ಇನ್ನು ಗೇಟ್ ರಿಪೇರಿ ಆಗಬೇಕು ಅಂತಂದ್ರೆ ಅರ್ಧ ಡ್ಯಾಮ್ ಖಾಲಿ ಮಾಡಬೇಕಾಗುತ್ತೆ. ಗೇಟ್ ರಿಪೇರಿ ಮಾಡಲು ಅರವತ್ತೈದು ಟಿ ಎಂ ಸಿ ನೀರು ಬೇಕು. ಒಟ್ಟು ನೂರ ಐದು ಪಾಯಿಂಟ್ ಏಳು ಎಂಟು ಎಂಟು ಟಿ ಎಂ ಸಿ ಸಾಮರ್ಥ್ಯದ ಟಿ ಬಿ ಡ್ಯಾಮ್ ಸದ್ಯ ಜಲಾಶಯದಲ್ಲಿ ಗೇಟ್ ರಿಪೇರಿ ಆಗಬೇಕು ಅಂತಂದ್ರೆ ಅರವತ್ತೈದು ಟಿ ಎಂ ಸಿ ಆಲ್ಮೋಸ್ಟ್ ಅರ್ಧ ಡ್ಯಾಮ್ ಖಾಲಿ ಆಗಬೇಕು. ಒಟ್ಟು ನೂರ ಐದು ಪಾಯಿಂಟ್ ಏಳು ಎಂಟು ಎಂಟು ಟಿ ಎಂ ಸಿ ಕೆಪಾಸಿಟಿ ಇರುವಂತಹ ಡ್ಯಾಮ್ ಇದು. ಸದ್ಯ ನೂರ ನಾಲ್ಕು ಪಾಯಿಂಟ್ ಒಂದು ಎಂಟು ಎರಡು ಟಿ ಎಂ ಸಿ ನೀರು ಸಂಗ್ರಹ ಆಗಿದೆ. ಸದ್ಯ ಮೂವತ್ತೆರಡು ಗೇಟ್ಗಳ ಪೈಕಿ ಇಪ್ಪತ್ತೆಂಟು ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ನೀರು ಹರಿತಾ ಇದೆ. ನೀರನ್ನು ನಿಧಾನವಾಗಿ ಖಾಲಿ ಮಾಡ್ತಿರುವಂತಹ ಸಿಬ್ಬಂದಿ, ಯಾಕಂದ್ರೆ ಒಮ್ಮೆಲೆ ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ರೆ ದೊಡ್ಡ ಪ್ರವಾಹ ಆಗುತ್ತೆ, ನದಿ ಪಾತ್ರದ ಊರುಗಳೆಲ್ಲ ಮುಳುಗಡೆ ಆಗ್ತವೆ. ಸೊ ಆ ಕಾರಣಕ್ಕೆ ಈಗ ಡ್ಯಾಮ್ನ ಹೊರಹರಿವು ಇನ್ನೂ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಗೇಟ್ ನಂಬರ್ ಹತ್ತೊಂಬತ್ತರಿಂದಲೇ ಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಹರಿತಾ ಇದೆ. ನೀವು ನೋಡ್ತಿರುವಂತಹ ದೃಶ್ಯ ಇದೇ ಗೇಟ್, ಗೇಟ್ ನಂಬರ್ ಹತ್ತೊಂಬತ್ತು. ಅಲ್ಲಿ ಚೈನ್ ಲಿಂಕ್ ಏನಿದೆ ಅದು ಕಟ್ಟಾಗಿದೆ. ಸುಮಾರು ಅರವತ್ತೈದು ಟಿ ಎಂ ಸಿ ನೀರು ಬಿಡಬೇಕಾಗುತ್ತೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಅಲ್ಲಿನ ಸಿ ಚೀಫ್ ಇಂಜಿನಿಯರ್ ಕೂಡ ಮಾತನಾಡಿದರು ಟಿವಿ ನೈನ್ ಜೊತೆ. ಅವ್ರು ಹೇಳುವಂಥ ಪ್ರಕಾರ ಸೊ ಸದ್ಯಕ್ಕೇನು ಆತಂಕ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಇವನ್ ಇಷ್ಟರ ಮಟ್ಟಿಗೆ ಸ್ಟೋರೇಜ್ ಸುಮ್ಮನೆ ವ್ಯರ್ಥ ಆಗುತ್ತೆ ಅಂತಂದರೆ ಮತ್ತೆ ಅದು ಫಿಲ್ ಆಗೋಕೆ ಭಾಳ ಸಮಯ ಬೇಕು. ಕೊಪ್ಪಳ ಮುಂತಾದಂಥ ಭಾಗದಲ್ಲಿ, ಕಂಪ್ಲಿ ಎಲ್ಲ ಕಡೆ ಕೂಡ ನೀರಿನ ಅಭಾವ ಇದೆ. ಡ್ಯಾಮ್ ನೀರು ಖಾಲಿ ಆಗಬೇಕಾದ್ರೆ ನಾಲ್ಕರಿಂದ ಐದು ದಿನಗಳು ಬೇಕು. ಪ್ರತಿದಿನ ಎರಡು ಲಕ್ಷ ಕ್ಯೂಸೆಕ್ ನೀರು ಸುಮ್ಮನೆ ಅಲ್ಲಿ ಬಿಡಬೇಕಾಗುತ್ತೆ. ಗೇಟ್ ರಿಪೇರಿಗೆ ವಾರಕ್ಕೂ ಹೆಚ್ಚು ಸಮಯದ ಅವಶ್ಯಕತೆ ಇದೆ. ಹೈದರಾಬಾದ್ನಿಂದ ಹೊಸ ಗೇಟ್ ತರಿಸಲಿರುವಂತಹ ಅಧಿಕಾರಿಗಳು ಹೊಸ ಗೇಟನ್ನು ತರಿಸಿ ನಂತರ ಅದನ್ನ ಫಿಕ್ಸ್ ಮಾಡಬೇಕಾಗುತ್ತೆ. ಅಲ್ಲಿ ಈಗಾಗಲೇ ಡ್ಯಾಮ್ ಗೇಟ್ನ ಡಿಸೈನ್ ಅನ್ನ ಅಧಿಕಾರಿಗಳು ಕಳಿಸಿದ್ದಾರೆ. ಡ್ಯಾಮ್ನ ಗೇಟ್ ಡಿಸೈನ್ ಹೀಗಿದೆ, ಇಷ್ಟು ಲೆಂತ್ ಇದೆ, ಇಷ್ಟು ವಿಡ್ತ್ ಇದೆ. ಹೊಸ ಗೇಟನ್ನು ತಯಾರಿಸಲು ಅಳವಡಿಸೋದಕ್ಕೆ, ಅದನ್ನು ತಯಾರಿಸಿ ಅದನ್ನು ಅಲ್ಲಿ ಅಳವಡಿಕೆ ಮಾಡೋದಕ್ಕೆ ಸುಮಾರು ಒಂದು ವಾರನೇ ಬೇಕು. ಸೊ ಈ ಗೇಟ್ ಚೈನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಸಂಜಯ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ, ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ. ಸಂಜಯ್, ನಾವು ಬೆಳಗ್ಗೆಯಿಂದ ನಿರಂತರವಾಗಿ ಬಗ್ಗೆ ವರದಿಯನ್ನ ಪ್ರಸಾರ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಒಂದ್ ಕಡೆ ಮಲೆನಾಡು ಭಾಗದಲ್ಲಿ ಆಗಿರುವಂತಹ ಮಳೆಯಿಂದ ರೈತರು ಖುಷಿಯಾಗಿದ್ದಾರೆ, ಹೌದು. ಆದ್ರೆ ಇಲ್ಲಿ ಇಷ್ಟು ಮಟ್ಟಿಗೆ ನೀರು ಸುಮಾರು ಅರವತ್ತೈದು ಟಿ ಎಂ ಸಿ ಅಂದ್ರೆ ಸ್ವಲ್ಪ ನೀರು. ಸೊ ಅದೆಲ್ಲವನ್ನು ಕೂಡ ರಿಲೀಸ್ ಮಾಡಬೇಕು, ಇನ್ನೊಂದ್ ಕಡೆ ಪ್ರವಾಹ ಆಗದಾಗೆ ತಡಿಬೇಕು, ಜೊತೆಗೆ ಆ ಗೇಟನ್ನು ಕೂಡ ಅಳವಡಿಸಬೇಕು. ಇಂಥ ಚಾಲೆಂಜ್ ಇದೆ ಈಗ, ಬಹಳ ಒಂದು ಸವಾಲಿನ ಸಂದರ್ಭ ಅಂತ.
ನಿಜ ಅವಿನಾಶ್, ತುಂಗಭದ್ರಾ ಡ್ಯಾಮ್ನ ಅಧಿಕಾರಿಗಳು ಮತ್ತು ಸರ್ಕಾರದ ಮೇಲೆ ಒಂದು ಮಹತ್ವದ ಜವಾಬ್ದಾರಿ ಇರುವಂಥದ್ದು. ಯಾಕಂತಂದ್ರೆ ಒಂದು ಕಡೆ ಪ್ರವಾಹ ಆಗದಂತೆ ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ, ಜೊತೆಗೆ ಏನಂತಂದ್ರೆ ಆದಷ್ಟು ಕಡಿಮೆ ನೀರು ಪೋಲಾಗೋದ್ರ ಜೊತೆಗೆ ಅಂತಂದ್ರೆ ಕಡಿಮೆ ನೀರು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋದ್ರ ಮುಖಾಂತರ ಗೇಟನ್ನು ಆದಷ್ಟು ಬೇಗನೆ ದುರಸ್ತಿ ಮಾಡುವಂಥ ಒಂದು ಕೆಲಸವನ್ನು ಕೂಡ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಎರಡೂ ಕ್ರಮಗಳನ್ನು ಇದೀಗ ಕೈಗೊಳ್ಳಬೇಕಾಗಿದೆ. ಕಳೆದ ಅಂದ್ರೆ ಎರಡು ಮೂರು ದಿನಗಳಿಂದಷ್ಟೇ ತುಂಗಭದ್ರಾ ಜಲಾಶಯದ ಕೆಳಭಾಗದಲ್ಲಿದ್ದಂಥ ನಾಲ್ಕು ಜಿಲ್ಲೆಯ ರೈತರ ಸಂತಸ ಸಾಕಷ್ಟು ಹೆಚ್ಚಾಗಿತ್ತು. ಆದರೆ ಕಳೆದ ರಾತ್ರಿಯಿಂದ ಅವರ ಸಂತಸ ಇದೀಗಾಗಲೇ ಬಹುತೇಕ ಕಡಿಮೆ ಆಗಿರುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರುವಂಥದ್ದು. ಈಗಾಗಲೇ ಅಪಾರ ಪ್ರಮಾಣದ ನೀರನ್ನ ನದಿಗೆ ಹರಿದು ಬಿಡಲಾಗ್ತದೆ. ಯಾಕಂತಂದ್ರೆ ಗೇಟ್ನ ದುರಸ್ತಿ ಕಾರ್ಯ ಆಗಬೇಕಾದ್ರೆ ಸರಿಸುಮಾರು ಅರವತ್ತರಿಂದ ಅರವತ್ತೈದು ಟಿ ಎಂ ಸಿ ನೀರನ್ನ ಬಿಡಲೇಬೇಕಾದಂಥ ಅನಿವಾರ್ಯತೆ ಇದೀಗ ಡ್ಯಾಮ್ನ ಅಧಿಕಾರಿಗಳ ಮುಂದಿರುವಂಥದ್ದು. ಹೀಗಾಗಿ ಒಮ್ಮಿಕೆಲೆ ನೀರನ್ನ ಬಿಟ್ಟರೆ ಪ್ರವಾಹ ಪರಿಸ್ಥಿತಿ ಉಂಟಾಗ್ತದೆ ಅನ್ನೋ ಉದ್ದೇಶದಿಂದಲೇ ಇದೀಗ ನಿಧಾನವಾಗಿ ನೀರನ್ನ ಬಿಡ್ತಾ ಇರುವಂಥದ್ದು. ಸದ್ಯ ಒಂದು ಲಕ್ಷ ಕ್ಯೂಸೆಕ್ ನೀರನ್ನ ಬಿಡಲಾಗ್ತದೆ. ತಜ್ಞರ ತಂಡ ಆಗಮಿಸಿದ ನಂತರ ಆ ಗೇಟನ್ನು ರಿಪೇರಿ ಮಾಡಲಿಕ್ಕೆ ಎಷ್ಟು ಸಮಯ ಬೇಕಾಗ್ತದೆ, ಎಷ್ಟು ನೀರನ್ನು ಖಾಲಿ ಮಾಡಬೇಕಾದಂಥ ನಿಖರ ಮಾಹಿತಿ ಅಧಿಕಾರಿಗಳಿಗೆ ಗೊತ್ತಾಗಲಿದೆ. ಅನಂತರ ಸರಿಸುಮಾರು ಒಂದರಿಂದ ಎರಡು ಲಕ್ಷದವರೆಗೂ ಕೂಡ ನಾವು ನೀರನ್ನ ನೀರಿನ ಪ್ರಮಾಣನ ಹೆಚ್ಚಿಸುವ ಸಾಧ್ಯತೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಇನ್ನು ಡ್ಯಾಮ್ನ ಈ ಒಂದು ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋದ ಪ್ರಕರಣದ ನಂತರ ಇದೀಗ ಜಲಸಂಪನ್ಮೂಲ ಸಚಿವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸ್ವತಃ ಜಲಾಶಯಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಕೂಡ ಪರಿಶೀಲನೆ ನಡೆಸಿದ್ದಾರೆ. ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಸಮಯದಲ್ಲಿ ಜಲಾಶಯಕ್ಕೆ ಆಗಮಿಸಿ ಪರಿಶೀಲನೆ ನಡೆಸುವುದರ ಜೊತೆಗೆ ಅಧಿಕಾರಿಗಳ ಜೊತೆ ಮಾತುಕತೆಯನ್ನು ಕೂಡ ನಡೆಸಲಿದ್ದಾರೆ. ಪ್ರಮುಖವಾಗಿ ರೈತರ ಹಿತವನ್ನ ಯಾವ ರೀತಿಯಾಗಿ ಕಾಯ್ದುಕೊಂಡ್ರೆ ಅವರಿಗೆ ಬೆಳೆಗಳಿಗೆ ನೀರನ್ನ ಕೊಡಲಿಕ್ಕೆ ಸಾಧ್ಯ ಆಗ್ತದೆ, ಜೊತೆಗೆ ಅಂತಂತಂದ್ರೆ ಡ್ಯಾಮಿನ ಗುಣ ಅಂದ್ರೆ ಸುರಕ್ಷತೆಯನ್ನು ಕೂಡ ಯಾವ ರೀತಿಯಾಗಿ ನಾವು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಪ್ರಮುಖವಾಗಿ ಚರ್ಚೆಯನ್ನು ನಡೆಸಲಿಕ್ಕೆ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಲಿದ್ದಾರೆ. ಜೊತೆಗೆ ಅನೇಕ ಸಚಿವರು, ಶಾಸಕರು ಕೂಡ ಈಗಾಗಲೇ ಟಿ ಬಿ ಡ್ಯಾಮ್ಗೆ ಆಗಮಿಸಿ ಪರಿಶೀಲನೆ ಕೂಡ ನಡೆಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಪ್ರಮುಖವಾಗಿ ಇದೀಗ ಗೇಟಿನ ರಿಪೇರಿ ಕೆಲಸವನ್ನು ಆದಷ್ಟು ಬೇಗನೆ ಮಾಡಬೇಕಾಗಿದೆ. ಯಾಕಂತಂದ್ರೆ ಸರಿಸುಮಾರು ಅಂತಂದ್ರೆ ನೂರ ಐದು ಟಿ ಎಂ ಸಿ ನೀರು ಸಂಗ್ರಹ ಈಗಾಗಲೇ ಡ್ಯಾಮ್ನಲ್ಲಿರುವಂಥದ್ದು. ಬಹುತೇಕ ನೀರು ಖಾಲಿ ಆದ್ರೆ.
ಸದ್ಯ ಹಾಗೆ ಸಂಪರ್ಕದಲ್ಲಿ.